ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತು ವಿಶ್ವ Sanskrit ದಿನ. ಬಹಳ ವರ್ಷಗಳ ಹಿಂದೆ ನಮ್ಮ ಭಾರತ ಸರ್ಕಾರ ಈ Sanskrit ದಿನವನ್ನು ಆಚರಿಸಬೇಕು ಅಂತ ತೀರ್ಮಾನಿಸ್ತು. ಇದರ ಹಿನ್ನೆಲೆ ಏನು ಅಂತ ಯೋಚಿಸಿದಾಗ, ಸಂಸ್ಕೃತಕ್ಕೆ ವ್ಯಾಕರಣವನ್ನು ಒದಗಿಸಿಕೊಟ್ಟಂಥ ಮಹಾನುಭಾವ ಪಾಣಿನಿಯವರು ಅವರ ಜನ್ಮದಿನವನ್ನು ಆಚರಿಸೋದಕ್ಕಾಗಿ ಇದನ್ನು ಮಾಡಬೇಕು ಅನ್ನೋವಂಥದ್ದು. ಇನ್ನೊಂದು ಹಿನ್ನೆಲೆಯಲ್ಲಿ ನೋಡಿದಾಗ ಶ್ರಾವಣ ಪೂರ್ಣಿಮೆ, ಈ ಶ್ರಾವಣ ಹುಣ್ಣಿಮೆ ದಿವಸ ವಿಶ್ವ Sanskrit ದಿನವನ್ನು ಪ್ರತಿ ವರ್ಷವೂ ಆಚರಿಸ್ಕೊಂಡು ಬಂದಿದ್ದೀವಿ. ಶ್ರಾವಣ ಅನ್ನೋದೇನೆ ಒಂದು ರೀತಿ ಸಂಸ್ಕೃತವನ್ನು ನೆನಪಿಸುವಂಥ ಶಬ್ದ. ಶ್ರವಣ, ಕೇಳುವಂಥದ್ದು. ಅದು ಶ್ರಾವಣವಾಗಿ ಶ್ರಾವಣ ಹುಣ್ಣಿಮೆಯ ದಿನ ಸಂಸ್ಕೃತವನ್ನು ಕೇಳುವಂಥ ಒಂದು ಪರಿಪಾಠ ನಮ್ಮಲ್ಲಿ ಬೆಳ್ಕೊಂಡು ಬಂತು. ಈ Sanskrit ಮನೆ ಮನೆಯಲ್ಲೂ ಇದ್ದದ್ದು ಎಲ್ಲೋ ಮುದುಡಿ ಹೋದಾಗ ಈ ನಮ್ಮ ಭಾಷೆ ನಮ್ಮ ದೇಶದ ಹೆಗ್ಗುರುತಾಗಿ ಬೆಳಿಬೇಕು ಅನ್ನೋ ಆಸೆ ಹುಟ್ಕೊಂಡಾಗ ವಿಶ್ವ Sanskrit ದಿನ ಆಚರಣೆಗೆ ಬಂತು. ಇರಲಿ, ಈ ದಿನದ ಹಿನ್ನೆಲೆಯಲ್ಲಿ ನಮಗೆ ನೆನಪಾದ ವ್ಯಕ್ತಿ ಯಾರು ಅಂತಂದಾಗ Samastigubbi ಅವರು. ಇವರು ನಿಮಗೆ ನೆನಪಿರೋ ಹಾಗೆ ಒಮ್ಮೆ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿಯವರು ಈ ಸಮಷ್ಟಿ ಗುಬ್ಬಿಯವರ Sanskrit ಒಲವಿನ ಬಗ್ಗೆ ಮಾತಾಡಿದರು. ಆಕಾಶವಾಣಿಯಲ್ಲಿ ಆಗಿನಿಂದ ಈ ಒಂದು ಮಾತು ಗುಯ್ಗುಡ್ತಾನೆ ಇತ್ತು. ಹಾಗಾಗಿ ವಿಶ್ವ Sanskrit ದಿನದಂದು ಈ ವ್ಯಕ್ತಿಯನ್ನೇ ಪರಿಚಯಿಸಬೇಕು ಅಂತ ಒಂದು ಆಕಾಂಕ್ಷೆಯೊಂದಿಗೆ ಇವತ್ತು ಸಮಷ್ಟಿ ಗುಬ್ಬಿಯವರನ್ನು ನಮ್ಮ ಸ್ಟುಡಿಯೋಗೆ ಆಹ್ವಾನಿಸಿದ್ದೇವೆ. ನಮಸ್ಕಾರ ಮೇಡಮ್.
ನಮಸ್ಕಾರ. ನಮಸ್ಕಾರ.
ಮೊದಲಿಗೆ ನಮ್ಮ ಕೇಳುಗರಿಗೆ Sanskrit ದಿನದ ಶುಭಾಶಯವನ್ನು ಸಂಸ್ಕೃತದಲ್ಲಿ ಹೇಳ್ಬಿಡೋದು ಒಳ್ಳೆಯದು.
ಖಂಡಿತ. ಸರ್ವೇಭ್ಯಃ ವಿಶ್ವ Sanskrit ದಿನಸ್ಯ ಹಾರ್ದಿಕ ಶುಭಾಶಯಾಃ. ಎಲ್ರಿಗೂ ವಿಶ್ವ Sanskrit ದಿನದ ಶುಭಾಶಯಗಳು. ತುಂಬ ಖುಷಿ ಆಗ್ತಿದೆ ಇಲ್ಲಿ.
ಈ ವಿಶ್ವ Sanskrit ದಿನದಂದು ಹೊಳೆದಂಥ ಮೊದಲ ವಿಷಯ ಅಂದರೆ, ನಾವು ಆಗಲೇ ಮಾತಾಡ್ಕೊಂಡ ಹಾಗೆ ಮನೆ ಮನೆಯಲ್ಲೂ ಇದ್ದಂಥ Sanskrit ಎಲ್ಲೋ ಕಳೆದು ಹೋಗಿದೆ, ಮುದುರು ಹೋಗಿದೆ ಅಂತಂದಾಗ ಈ ಸಂಸ್ಕೃತವನ್ನು ಇದು ಒಂದು ಪರಿಧಿಗೆ ಮೀರಿದ ಭಾಷೆ ಅನ್ನೋದಕ್ಕಿಂತ ಇದು ನಮ್ಮೆಲ್ಲರಿಗೂ ಸೇರುವಂಥ ಭಾಷೆ ಅಂತ ಹೇಳಿ ಸಮಾಜಕ್ಕೆ ಸೇರುವಂತೆ ಮಾಡೋದು ಹೇಗೆ ಅಂತಂದಾಗ Sanskrit ಸುಲಭ ಕಲಿಕೆ, ಇದನ್ನು ನೀವಾಗಲೇ ಮಾಡ್ತಾ ಇದ್ದೀರಾ. ಈ ಸಂಸ್ಕೃತದ ಬಗ್ಗೆ ಮೊದಲಿಗೆ ನಿಮಗೆ ಒಲವು ಬಂದದ್ದು ಹೇಗೆ ಅಂತ?
ಸಂಸ್ಕೃತದ ಬಗ್ಗೆ ಬಾಲ್ಯಕಾಲದಿಂದ ಕೂಡ ಚಿಕ್ಕವರಿದ್ದಾಗಿಂದ ನಾವು Sanskrit ವರ್ಕ್ಶಾಪ್ ಅಂತೆಲ್ಲ ಹೋಗ್ತಾ ಇದ್ವಿ. ಸೊ ಅಲ್ಲಿಂದ ಅಲ್ಲಿ ವಾತಾವರಣ ಹೇಗೆ ಅಂದರೆ ಎಲ್ಲರೂ Sanskrit ಊಟ ಮಾಡುವಾಗಲೂ, ಆಟ ಆಡುವಾಗಲೂ, ಬೆಳಗ್ಗೆಯಿಂದ ರಾತ್ರಿವರೆಗೂ ಪೂರ್ತಿ Sanskrit ಮಾತನಾಡೋಂಥದ್ದೇ ಒಂದು ವಾತಾವರಣ. ಸೊ ಹಾಗಾಗಿ ಅದೆಲ್ಲೋ ಒಂದು ಕಡೆ ಪ್ರತಿ ಒಂದು ಸಮ್ಮರ್ ಹಾಲಿಡೇಸ್ಗೆ ಅಂತ ತಂದೆ ತಾಯಿಯಲ್ಲಿಗೆ ಕರ್ಕೊಂಡು ಹೋಗ್ತಾಯಿದ್ರು. ಸೊ ಅದೊಂದು ಪ್ರತಿ ವರ್ಷ ಅದೇ ಒಂದು ರೂಢಿಯಾಗಿ ಇದಾಯಿತು.
ಅಂದರೆ Sanskrit ಅಂದರೆ ನಮಗೂ ಸೇರಿದ್ದು ಅನ್ನೋ ಒಂದು ಆತ್ಮೀಯತೆ ಬೆಳ್ಕೊಂಬಂದ್ಬಿಡ್ತು.
ಹಾಗೆ ಖಂಡಿತ ಹೌದು. <laughs>
ಆ ಆತ್ಮೀಯತೆ ಒಂದು ಪ್ಯಾಷನ್ ಆಗಿ ಬೆಳ್ಕೊಳ್ತಾ ಹೋಯಿತು ಅಂತ ಹೇಳ್ಬೋದಾ?
ಹೌದು ಹೌದು, ಖಂಡಿತ.
ಈಗ ನಿಮ್ಮ ವಯಸ್ಸನ್ನು ನೋಡಿದಾಗ ನೀವು ಬಹಳ ಯುವ ಅವಸ್ಥೆಯಲ್ಲಿ ಇರುವಂಥವ್ರು. 25 ವರ್ಷದ ಒಂದು ಯುವತಿ ಈ ಒಂದು ಆಸೆಯನ್ನು ಇಟ್ಕೊಂಡು ಈ ಒಂದು ಉತ್ಸಾಹದಲ್ಲಿ ಹೆಜ್ಜೆ ಇಡ್ತಾ ಇರೋದನ್ನು ನೋಡಿದಾಗ ಬಹುಶಃ ಸಂಸ್ಕೃತದ ಭವಿಷ್ಯ ಉಜ್ವಲವಾಗಿದೆ ಅಂತಲೇ ಹೇಳ್ಬೋದು. ನಿಮ್ಮ ಜೊತೆಗೆ ಸೇರಿರೋ ಅಂಥವರೆಲ್ಲ ಯಾವ ವಯಸ್ಸಿನವರು ಅಂತ?
ಹೆಚ್ಚು ಕಡಿಮೆ ಇದೇ ವಯಸ್ಸಿನವರು, ನನಗಿಂತ ಚಿಕ್ಕವರು ತುಂಬ ಇದ್ದಾರೆ. ಈಗ ನಾನು ಮುಂದೆ ಹೇಳ್ತಾ ಹೋಗ್ತೀನಿ, Sanskrit ವೀಕೆಂಡ್ ಅಂತ ನಾವು ಒಂದಿಷ್ಟು ಎಲ್ಲ ಇದು ಇನಿಷಿಯೇಟಿವ್ ಮಾಡ್ತಾ ಇದ್ದೀವಿ. ಸೊ ಅದೇ ಈ ಇನಿಷಿಯೇಟಿವ್ ಬೇರೆ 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 ಸಿಟೀಸ್ಗಳಲ್ಲಿ ತೊಗೊಂಡು ಹೋಗ್ತಾ ಇರುವಾಗ ಅಲ್ಲಿ ಕೂಡ ವಾಲಂಟಿಯರ್ಸ್ ಇದನ್ನು ಕಂಡಕ್ಟ್ ಮಾಡೋರು ಬೇಕಾಗಿದ್ದರು. ಸೊ ಹಾಗಾಗಿ ನೀವು ವಯಸ್ಸು ಅಂತ ಕೇಳಿದಾಗ ಒಬ್ಬ 16 ವಯಸ್ಸಿನ ಹುಡುಗ ಕೂಡ ಇದನ್ನು ಮುಂಬೈಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ. ಅದೇ ರೀತಿ 20 ವರ್ಷದವರು, 21 ವರ್ಷದವರು, ಕಾಲೇಜ್ ಹುಡುಗರು, ನನಗಿಂತ ಸ್ವಲ್ಪ ದೊಡ್ಡವರು ಕೂಡ ಇದ್ದಾರೆ, ಎಂಜಿನಿಯರ್ಸು ಇವರೆಲ್ಲರೂ. ಸೊ ಹಾಗಾಗಿ ಸಾಮಾನ್ಯ ಈ ಒಂದು 16ರಿಂದ ಒಂದು 35-40 ವರ್ಷದವರು ಕೆಲಸ ಮಾಡ್ತಾ ಇದ್ದೀವಿ ಒಟ್ಟಿಗೆ.
ಈ ಗುಂಪು ಸೇರಿದ್ದು ಹೇಗೆ?
ಈ ಗುಂಪು ವಾಸ್ತವ ನಾವು ಕೊನೆ ವರ್ಷ ಇದು 2024ರಲ್ಲಿ ನಾವು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಒಂದು ರೈಡ್ ಅಂತ ಹೋದ್ವಿ. ಸೊ ಅದು ಸಾಧಾರಣ ಸುಮ್ಮನೆ ಹಾಗೆ ವೀಕೆಂಡ್ ಬೈಕ್ ರೈಡ್ ಹೋಗೋಕ್ಕಿಂತ ಅದರಲ್ಲಿ ಉದ್ದೇಶ ಇಟ್ಕೊಂಡು Sanskrit ಅಂತ ಅಲ್ಲಿ ಕಲಿತಾ ಹೋಗೋಣ ಅಂತ ಒಂದು ಐಡಿಯಾ ಬಂತು. ಸೊ ಅದು 8-9 ಜನ ಸೇರಿ ಹೋದ್ವಿ. ಅದಾದ ನಂತರ ಅದೇ ಒಂದು ಕಂಟಿನ್ಯೂ ಆಗಲಿ ಈ Sanskrit, ನಾವು ಹೇಗಿದ್ರು ಇವಾಗ ಹೆಂಗಿದ್ರು ವೀಕೆಂಡಲ್ಲಿ ಸೇರೇ ಸೇರ್ತೀವಿ ದೋಸೆ ತಿನ್ನೋಕ್ಕೆ, ಕಾಫಿ ಕುಡಿಯೋಕ್ಕೆ ಅಂತ.
<laughs>
ಆ ಟೈಮಲ್ಲಿ ನಾವು Sanskrit ಒಂದು ಸೇರಿಸ್ಕೊಳ್ಳೋಣ, ಅಭ್ಯಾಸ ಮಾಡೋಣ, ಗಾರ್ಡನಲ್ಲಿ ಕೂತ್ಕೊಂಡು ಇದು ಮಾಡೋಣ ಅಂತ ಹೇಳಿದ ತಕ್ಷಣ ಕಬ್ಬನ್ ಪಾರ್ಕ್ ಅಂತ ನಾವು ಶುರು ಮಾಡಿದ್ವಿ ಒಂದು 8-10 ಜನ ಸೇರಿಕೊಂಡು. ಸೊ ಇದೇ ರೀತಿ ಅದು ಕಂಟಿನ್ಯೂ ಆಗ್ತಾ ಬಂತು.
ಅಂದರೆ ಅಲ್ಲಿ ಒಂದು ವಾರಾಂತ್ಯದಲ್ಲಿ ಹೋದಾಗ ಅಲ್ಲಿ ನೀವು ಕಬ್ಬನ್ ಪಾರ್ಕಲ್ಲಿ ಕೂತು ನೀವು ಒಟ್ಟಿಗೆ ಸೇರಿ ಮಾತಾಡೋದಕ್ಕೆ ಶುರು ಮಾಡಿದ್ರಿ.
ಹೌದು ಹೌದು
ಅದು 8 ಜನದಿಂದ ಒಂದು ಆಂದೋಲನವಾಗಿ ಬೆಳೆದಿದ್ದೆ ಹೇಗೆ ಅಂತ?
ಹೌದು. ಅದು 8 ಜನ ಸೇರಿ ಇದು ಕಬ್ಬನ್ ಪಾರ್ಕಲ್ಲಿ ಮಾಡಿರೋದು ಒಂದು ವಿಡಿಯೋ ಮಾಡಿ ನಾವು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ವಿ. ಅದು ತುಂಬ ವೈರಲ್ ಆಯಿತು. ಓ, Sanskrit ಗ್ರೂಪ್ ಅಂತ ಶುರು ಮಾಡ್ಕೊಂಡಿದ್ದಾರೆ ಇವರು, ನಾವು ಬರ್ತೀವಿ ನಾವು ಬರ್ತೀವಿ ಅಂತ. ಸೊ ಹಾಗಾಗಿ ಅದನ್ನು ಪಬ್ಲಿಕ್ಕಿಗೆ ನಾವು ಯಾಕೆ ಓಪನ್ ಮಾಡಬಾರ್ದು, ಎಲ್ಲರೂ ಬರಲಿ, ಎಲ್ಲರೂ ಸೇರಿ ಕಲ್ಯಾಣ ಅಂತ ಹೇಳಿ ಅದನ್ನು ಶುರು ಮಾಡಿದ್ವಿ. ಒಂದು ಕ್ಲಬ್ ಥರನೇ ಶುರು ಆಯ್ತದು ಕಬ್ಬನ್ ಪಾರ್ಕಲ್ಲಿ. ಸೊ ನೆಕ್ಸ್ಟ್ ವೀಕೆಂಡ್ ನೋಡಿದಾಗ ನಾವು ತುಂಬ ಜಾಸ್ತಿ ಜನನೇ ಬಂದಿದ್ದರು. <laughs>
ಅಂದರೆ ಸಂಸ್ಕೃತದಲ್ಲಿ ಜನಕ್ಕೆ ಆಸಕ್ತಿ ಇದೆ, ಇದು ನಮಗೆ ಸೇರಿದ್ದಲ್ಲ ಅನ್ನೋ ಭಾವನೆ ಎಲ್ಲೂ ಇಲ್ಲ.
ಖಂಡಿತ ಖಂಡಿತ ಇದೆ, ಖಂಡಿತ ಇಲ್ಲ.
ಹಾಂ ಈ ಸಂಸ್ಕೃತದ ಬಗ್ಗೆ ನೀವು ಇಷ್ಟು ಜನರ ಆಸಕ್ತಿ ನೋಡ್ತೀರಲ್ಲ, ಯಾವ ರೀತಿ ಅವರು ನಮ್ಮ ಈ ಒಂದು ಭಾಷೆಯನ್ನು ನೋಡ್ತಾರೆ ಅಂತ ನಿಮ್ಗನ್ಸುತ್ತೆ?
ಹೌದು, ಮೊದಲನೇದಾಗಿ ನೋಡಿದ್ರೆ ಯಾರಾದರೂ ಒಬ್ಬ ವ್ಯಕ್ತಿ Sanskrit ಇಬ್ಬರು ಮಾತಾಡ್ತಾ ಇದ್ದಾರೆ ಅಂತ ಕೇಳಿದಾಗ್ಲೇ ಅವರು ಒಂದಿಷ್ಟು ಪ್ರಭಾವಿತರಾಗ್ತಾರೆ.
ಹ್ಮ್
ಆ ಒಂದು ಇನ್ಫ್ಲುಯೆನ್ಸ್ ನಾವು ಅಲ್ಲಿ ಕಾಣ್ತೀವಿ. ಓ, it sound so good ಅಂತ ಹೇಳ್ತಾರೆ ನಾವು ಮಾತನಾಡುವಾಗೆಲ್ಲ. ಸೊ ಆ ಒಂದು ಎಕ್ಸ್ಪೀರಿಯನ್ಸಿಂದನೇ ಅವ್ರಿಗೆ ಅದು ಇಚ್ಛೆ ಹುಟ್ಕೊಳ್ಳುತ್ತೆ ಅಂತ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ.
ಹ್ಮ್
ಸೊ ಅದು ಫಸ್ಟ್ ಕೇಳೋದ್ರಿಂದನೇ ಅದು ಶುರುವಾಗುತ್ತೆ. ಸೊ ನಾವು ಎಲ್ಲಿ Sanskrit ಹರಡಬೇಕು ಅಂತ ಎಲ್ಲಾದರೂ ಇಟ್ಕೊಂಡಿದ್ರೆ ಮನಸ್ಸಿನಲ್ಲಿ, ಅದನ್ನು ಪ್ರತಿ ದಿವಸ ನಾವು ಮಾತನಾಡ್ಲಿಕ್ಕೆ ಶುರು ಮಾಡಬೇಕು. ಸೊ ಅದನ್ನು ಕೇಳಿ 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 ಜನ ಅದನ್ನು ಅನುಸರಿಸೋಕ್ಕೆ ಶುರು ಮಾಡ್ತಾರೆ ಅನ್ನೋದೊಂದು ಅನುಭವ ಇದೆ.
ಸರಳ Sanskrit ಅಂತ ಹೇಳ್ತೀವಿ ನಾವು. ಅಂದರೆ ಆದರೆ ಎಷ್ಟೋ ಜನ ಹೇಳ್ತಾರೆ ಕಲ್ತವ್ರಿಗೆ Sanskrit ಸರಳ ಇರಬಹುದು, ಆದರೆ ಕಲೀದೇ ಇದ್ದವ್ರಿಗೆ ಕಬ್ಬಿಣದ ಕಡಲೆ ಅಂತ. ಇದು ನಿಜ ಅನ್ಸುತ್ತಾ ನಿಮಗೆ?
ನನಗೆ ನೀವು ಕೇಳೋದಾದರೆ ಸರಳ Sanskrit ಅನ್ನೋದು ಎರಡು ಪದ ಬೇಕಾಗೇ ಇಲ್ಲ ಅನಿಸುತ್ತೆ. Sanskrit ಅನ್ನೋದ್ರಲ್ಲೇ ತುಂಬ ಸರಳತೆ ಇದೆ. ಸೊ ಹಾಗಾಗಿ ಅದು ಯಾರು ಆ ಭಾಷೆಗೆ ಪರಿಚಿತರು ಇಲ್ಲ ಅವ್ರಿಗೆ ಮಾತ್ರ ಇದನ್ನು ಅದು ಒಂಥರ ರಾಕೆಟ್ ಸೈನ್ಸ್ ಆಗಿ ಉಳ್ಕೊಂಬಿಟ್ಟಿದೆ. ಇವಾಗ ಮ್ಯಾಥಮೆಟಿಕ್ಸ್ ಆದರೆ ಅದೊಂದು ಕಷ್ಟ ಆಗ್ಬೋದು, ಸೈನ್ಸ್ ಆದರೆ ಅದರಲ್ಲಿ ತುಂಬ ಫಾರ್ಮುಲಾಸ್ ಅದು ಇದು ಎಲ್ಲ ಇರುತ್ತೆ. ಆದರೆ ಒಂದು ಭಾಷೆ, ನಾವು ಇಂಗ್ಲೀಷ್ ಅಂತಹದ್ದೇ ಒಂದು ಫಾರಿನ್ ಲ್ಯಾಂಗ್ವೇಜ್ ಕಲ್ತಿದ್ದೀವಿ, ಇಷ್ಟು ಚೆನ್ನಾಗಿ ಮಾತಾಡ್ತೀವಿ ಇವತ್ತು ಅಂತ ಹೇಳಿದ್ರೆ, Sanskrit ಅಂತೂ ಇವಾಗಿನ ಎಲ್ಲ ಭಾಷೆಗಳಲ್ಲೂ ಇದ್ದೇ ಇದೆ.
ಹ್ಮ್ ಹ್ಮ್ ಹ್ಮ್.
ಸೊ ಅದು ಹೊಸದಾಗಿ ಕಲಿಬೇಕಂತನೂ ಇಲ್ಲ, ಅದನ್ನು ಮಾತನಾಡೋಕ್ಕೆ ಶುರು ಮಾಡಿದ್ರೆ ಅದು ಒಳಗಡೆ ಇದೆ, ಅದನ್ನು ಹೊರಗಡೆ ತರಬೇಕು ಅಷ್ಟೆ.
<laughs> ಈಗ ಸುಲಭವಾಗಿ ಹೇಳ್ಬೋದಾದಂಥ ಶಬ್ದಗಳು, ಈಗ ನಾನು ನೀವು ಮಾತಾಡ್ತಾ ಇದ್ದೀವಿ, ಇದಕ್ಕೇನು ಹೇಳ್ಬೋದು?
ಹಾಂ, ಅಹಂ ತ್ವಯಾ ಸಹ ಸಂಭಾಷಣಂ ಕರೋಮಿ, ನಾನು ನಿಮ್ಮ ಜೊತೆಗೆ ಸಂಭಾಷಣೆ ಮಾಡ್ತೀನಿ, ಮಾತಾಡ್ತೀನಿ.
ನಮ್ಮ ಕೇಳುಗರಿಗೆ ನೆನಪಿರುವಂಥ ಒಂದು ಶಬ್ದ ಬಹುಶಃ ಎಲ್ಲರ ಮನಸ್ಸಲ್ಲೂ ಉಳ್ಕೊಂಡಿರೋದು ಅಂತಂದರೆ Sanskrit ವಾರ್ತಾಹ.
ಹಾಂ,
<laughs> ವಾಚಕ ಅನ್ನೋದಷ್ಟೇ ಉಳ್ಕೊಂಡಿರುತ್ತೆ.
ಹೌದೌದು ಹೌದೌದು
ಅಂದರೆ ವಾಚಕ ಹೇಳುವವರು, ಮಾತಾಡೋದು ಸಂಭಾಷಣೆ. ಈ ಸಂಭಾಷಣೆ ಅನ್ನೋ ಪದವನ್ನು ನಾವು ಕನ್ನಡದಲ್ಲೂ ನೋಡ್ತೀವಿ.
ಹೌದು ಹೌದು ಹೌದು
ಯಾವುದೇ ಒಂದು ಚಲನಚಿತ್ರ ಇರಬಹುದು, ಒಂದು ನಾಟಕ ಇರಬಹುದು, ಒಂದು ಇದರಲ್ಲಿ ನಾವು ಅದನ್ನು ನೋಡಿದಾಗ ಸಂಭಾಷಣಕಾರರು ಅಂತ ಹಾಕೋದನ್ನು ನೋಡ್ತೀವಿ.
ಹೌದು ಹೌದು.
ಇದು ನಮ್ಮ ದಿನನಿತ್ಯದಲ್ಲಿ ಬಳಕೆ ಇರುವಂಥ ಶಬ್ದನೇ.
ಹ್ಞೂ ಹ್ಞೂ
ಹಾಗಾಗಿ ದಿನನಿತ್ಯ ಬಳಕೆಯಲ್ಲಿರುವಂಥ ಕೆಲವು Sanskrit ಶಬ್ದಗಳನ್ನು ಹುಡುಕೋದಾದರೆ,
ಹ್ಞೂ ಸೊ ದಿನನಿತ್ಯ ಅಲ್ಲಿಂದ ಶುರು ಮಾಡೋದಾದ್ರೇ ಅದು ಕೂಡ Sanskrit. ಇವಾಗ ನೀವೇ ಒಂದಿಷ್ಟು ವಾಕ್ಯಗಳಲ್ಲಿ ಹೇಳಿದ್ರಿ, ನಾಟಕ Sanskrit, ನಾಟಕಂ ಅನ್ನೋದು Sanskrit ಪದ, ಸಂಭಾಷಣೆ ಸುಲಭ Sanskrit, ಸುಲಭ ಸರಳ, ಇದೆಲ್ಲ ಕೂಡ Sanskrit ಇದರಲ್ಲೇ ಇದೆ. ಜಾಸ್ತಿ ನೋಡಿದಾಗಲೂ ಕೂಡ ಎಲ್ಲ ಸುತ್ತಮುತ್ತ ನಮ್ಮ ಹೆಸರುಗಳೇ ಎಷ್ಟೋ ಸಂಸ್ಕೃತದಲ್ಲೇ ಇರುತ್ತೆ ತುಂಬ. ಇವಾಗಿನ ಕಾಲದಲ್ಲಿ ಕೂಡ ಪ್ರತಿಯೊಬ್ಬರದು ಮಕ್ಕಳ ಹೆಸರು ಕೂಡ ಸಂಸ್ಕೃತದಲ್ಲೇ ಇಟ್ಟಿರ್ತಾರೆ.
ಹೌದು ಹೌದು.
ಆಮೇಲೆ ಇವಾಗಿನೂ ನಾನು ಜಯನಗರದಿಂದ ಬರಬೇಕಾದ್ರೆ ಒಂದು ಶೋರೂಮ್ ಇಟ್ಟು, it is boutique ಅನಿಸುತ್ತೆ, ಒಂದು ಈಗ ಲೆಹೆಂಗಾ ಘಾಗ್ರಾ ಎಲ್ಲ ಇದು ಮಾಡ್ತಾರಲ್ಲ, ಅದ್ರದ್ದು ಹೆಸರು ತ್ವಮೇವ ಅಂತ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ.
ಹ್ಞೂ
<laughs> ಅದು ಕೂಡ Sanskrit. ಈಗಿನ ಕಾಲದವರಿಗೆ ಹೇಳಬೇಕಾದ್ರೆ ತುಂಬ ಬ್ರ್ಯಾಂಡ್ಸ್ಗಳದ್ದು ಕೂಡ ಹೆಸರು ಸಂಸ್ಕೃತದಲ್ಲೇ ಇದೆ.
ಹೌದು ಹೌದು.
ಉದಾಹರಣೆ ತಗೊಳ್ಳೋದಾದರೆ ನಾಯಿಕಾ ಅಂತ, ಪ್ರಾಯ ಇದು ಕಟ್ರೀನಾ ಕೈಫ್ ಅನಿಸುತ್ತೆ ಅವರು ಶುರು ಮಾಡಿರೋದು. ಸೊ ಅದ್ರ ಎಲ್ಲೋ ಒಂದು ಕಡೆ ಓದಿದ್ದೆ, ನಾಯ್ಕಾ NYKAA ಅನ್ನೋದು ನಾಯಿಕಾ ಅನ್ನೋ ಒಂದು ಶಬ್ದವನ್ನೇ ಇನ್ಫ್ಲೂಯೆನ್ಸ್ ಆಗಿ ತೊಗೊಂಡಿದ್ದಾರೆ ಅವರು. ಸೊ ಹಾಗಾಗಿ ಎಷ್ಟೊಂದು ಬ್ರ್ಯಾಂಡ್ಸ್ಗಳು ಇವತ್ತಿನ ಕಾಲದಲ್ಲಿ ನೋಡಿದಾಗ ಅದೆಲ್ಲ Sanskrit ಹೆಸರುಗಳನ್ನೇ ಇಟ್ಟಿರ್ತಾರೆ. ಸೊ
ಮಕ್ಕಳಿಗೆ ನೀವು ಹೇಳ್ದಾಗೆ ತುಂಬ ಈ ಹುಡುಕುವಾಗ ವಿಶೇಷ ಹೆಸರುಗಳು ಅಂತ ಹುಡುಕುವಾಗ ಸಂಸ್ಕೃತದಲ್ಲಿರುವಂಥ ಸ್ತೋತ್ರಮಾಲ ಇರಬಹುದು, ಯಾವುದೇ ದೇವಿ ದೇವತೆಗಳ ಇದು ಸ್ತೋತ್ರಗಳ ನಾಮಾವಳಿಗಳೇನಿರುತ್ತೆ ಅದರಲ್ಲೇ ತೆಗೆದು ಹುಡುಕ್ತಾರೆ.
ಹ್ಞೂ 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 ಹೌದು ಹೌದು ಹೌದೌದು ಖಂಡಿತ.
ಯಾಕೆಂದರೆ ಎಲ್ಲೋ ಒಂದು ಕಡೆ ಅದು ಭಾರತೀಯತೆಯನ್ನು ಸೂಚಿಸುತ್ತೆ ಅನ್ನೋವಂಥದ್ದು, ನಮ್ಮದಿದು ಅನ್ನೋ ಒಂದು ಆ ನಮ್ಮತನವನ್ನು ಉಳಿಸೋದ್ರಲ್ಲಿ Sanskrit ಮಹತ್ವದ ಪಾತ್ರ ವಹಿಸುತ್ತೆ ಅಂತ ಹೇಳ್ಬೋದು.
ಹೌದು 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 ಹೌದು.
ಈಗ ನೀವು ಸಂಸ್ಕೃತವನ್ನು ಸುಲಭವಾಗಿ ಕಲಿಸೋದಕ್ಕೆ ಹೊರಟಿದ್ದೀರಿ, ಏನೇನೆಲ್ಲ ಪ್ರಯತ್ನಗಳನ್ನು ಮಾಡ್ತಿದ್ದೀರಿ?
ವಿಶ್ವ Sanskrit ದಿನ ಅಂತ ತಗೊಂಡಾಗ್ಲೇ ತುಂಬ ಇನ್ಸ್ಟಿಟ್ಯೂಷನ್ಸ್ಗಳೇನು ಮಾಡ್ತಾರೆ, ಒಂದು ಆಡಿಟೋರಿಯಂ ಬುಕ್ ಮಾಡೋದು, ಚೀಫ್ ಗೆಸ್ಟ್ನ ಕರೆಯೋದು, ಆ ಚೀಫ್ ಗೆಸ್ಟು ಸಂಸ್ಕೃತದಲ್ಲೇ ಒಂದು ಭಾಷಣ ಮಾಡಿ, ಯಾರಿಗೆ Sanskrit ಆಲ್ರೆಡಿ ಗೊತ್ತಿದೆ ಅವರೇ ಆ ಆಡಿಯನ್ಸಾಗಿ ಕೂತ್ಕೊಂಡಿರ್ತಾರೆ. ಸೊ ಅವರು ಕೇಳಿ ಅದನ್ನು ಅಲ್ಲೇ ಮರೆತು ಮತ್ತೆ ವಾಪಸ್ ಹೋಗುವಂಥದ್ದು ತುಂಬ ರೂಢಿ ಆಗಿ ಬಂದ್ಬಿಟ್ಟಿದೆ. ಆದರೆ ಈ Sanskrit ಅನ್ನೋದು ಇನ್ಸ್ಟಿಟ್ಯೂಷನ್ನ ಹೊರಗಡೆ ಬರಬೇಕು, ಆಡಿಟೋರಿಯಮ್ಸ್ ಹೊರಗಡೆ ಬರಬೇಕು, ಬರೀ ಪುಸ್ತಕ, ಕಾಲೇಜು, ಎಕ್ಸಾಮ್ಸಿಂದ ಹೊರಗಡೆ ಬರಬೇಕು ಅಂದರೆ ಅದನ್ನು ನಾವು ಭಾಷೆಯಾಗಿ ನೋಡಬೇಕು ಮೊದಲು.
ಹೌದು ಹೌದು.
ಈಗಿನ ಕಾಲದಲ್ಲಿ ಎಲ್ಲರ ಸಮಯಕ್ಕೆ ಅನುಸಾರವಾಗಿ ಸಂಸ್ಕೃತವನ್ನು ಅವ್ರವ್ರಿಗೇನೆ ನಾವು ತಂದ್ಕೊಡುವಂಥ ಪ್ರಯತ್ನ ಮಾಡೋಣ ಅನ್ನೋ ಒಂದು ಐಡಿಯಾ ಹುಟ್ಕೊಂತು. ಸೊ ಪ್ರತಿಯೊಬ್ಬರು ಕೂಡ ಅವ್ರಿಗೆ ಸಮಯ ಸಿಗೋದು ವೀಕೆಂಡ್ಸ್ನಲ್ಲಿ, ವಾರಾಂತ್ಯದಲ್ಲಿ. ಸೊ ವಾರಾಂತ್ಯದಲ್ಲಿ ನಾವು ಯಾಕೆ ಮಾಡಬಾರ್ದು ಅನ್ನೋದು, ಅಲ್ಲಿ ಎಂಜಿನಿಯರ್ಸ್ ಬರ್ತಾರೆ, ಕಾರ್ಪೊರೇಟ್ಸ್ ಬರ್ತಾರೆ, ಈಗ ಕಾಲೇಜ್ ಹುಡುಗರು ಎಲ್ಲ ಕೂಡ ಆವಾಗಲೇ ಬರ್ತಾರೆ, ಸ್ಕೂಲ್ ಮಕ್ಕಳಿಗೂ ಆವಾಗಲೇ ರಜೆ ಇರುತ್ತೆ. ಸೊ ಎಲ್ಲ ಒಂದು ಕ್ಷೇತ್ರದಿಂದಲೂ ಜನರಿಗೆ ಸಿಗೋದು ವಾರಾಂತ್ಯದಲ್ಲಿ, ವೀಕೆಂಡ್ಸಲ್ಲಿ ಟೈಮ್ ಸಿಗುತ್ತೆ. ಆವಾಗಲೇ ಅವರಿಗೆ ನಾವು Sanskrit ಹೇಳ್ಕೊಡೋಣ, ಅವರು ಸಪ್ರೇಟಾಗಿ ಟೈಮ್ ತೊಗೊಂಡು ಇದಕ್ಕೆ ಕೊಡಬೇಕು ಅಂತಲೇ ಇಲ್ಲ. ಸೊ ಆ ರೀತಿ ಒಂದು ಪ್ರಯತ್ನ ನಾವು Sanskrit ವೀಕೆಂಡ್ಸ್ ಅಂತ ಬೆಂಗಳೂರಲ್ಲಿ ಶುರು ಮಾಡಿದ್ವಿ, ಆಗಲೇ ಹೇಳ್ದ ಹಾಗೆ ಕಬ್ಬನ್ ಪಾರ್ಕಲ್ಲಿ. ಸೊ ಅದಕ್ಕೂ ಪ್ರತಿ ಭಾನುವಾರ ಇವಾಗಲೂ ಕೂಡ ನಡೀತಾ ಇದೆ. ಸೊ ಅದೇ ರೀತಿ ಈಗ ಕಮ್ಯುನಿಟೀಸ್ ಎಲ್ಲೆಲ್ಲಿದೆ, ಉದಾಹರಣೆಗೆ ಈಗಿನ ಯುವಕರ ಇಂಟ್ರೆಸ್ಟ್ಸ್ ಏನೇನಿದೆ ಅಂತ ನೋಡಿದಾಗ ನಮಗೆ ಸಿನಿಮಾ ಅಂತ ಬಂತು, ಮ್ಯೂಸಿಕ್ ಸಂಗೀತದಲ್ಲಿ ತುಂಬ ಆಸಕ್ತಿ, ಆನಂತರ ರನ್ನರ್ಸ್ ಕ್ಲಬ್ ಎಲ್ಲ ಇದೆ, ಸಿಕ್ಕಾಪಟ್ಟೆ ಮ್ಯಾರಥಾನ್ಸ್ ಆಗುತ್ತೆ ಪ್ರತಿ ವಾರದಲ್ಲೂ, ಒಂದೊಂದು ಸರ್ತಿ ಒಂದೊಂದು 5K marathon, 10K marathon ಈ ರೀತಿ ನಡೀತಾನೇ ಇದೆ.
ಹ್ಮ್. ಓಕೆ.
ಆಮೇಲೆ ಟ್ರೆಕ್ಕಿಂಗ್ ತುಂಬ ಇಂಟ್ರೆಸ್ಟ್ ಹುಡ್ಕೊಂಡಿದ್ದಾರೆ ಇವಾಗ.
ಹ್ಮ್.
ಹಾಗೆ ಬೈಕರ್ಸ್ ಕೂಡ, ಬೈಕ್ ರೈಡಿಂಗ್ ಕಮ್ಯುನಿಟಿ ತುಂಬಾ ಇದೆ.
ಹೌದು, ಹೌದು.
ಸೊ ಈ ರೀತಿ ಎಲ್ಲೆಲ್ಲಿ ಯುವಕರಿಗೆ ಆಸಕ್ತಿ ಇದೆ ಅಲ್ಲಲ್ಲಿ ಆ ಭಾಷೆಯನ್ನು ತರೋಣ ಅಂತ.
ಹ್ಮ್.
ಸೊ Sanskrit ಟ್ರೆಕ್ಕಿಂಗ್ ಕಮ್ಯುನಿಟಿ ಅಂತ ಶುರು ಮಾಡಿದಾಗ ಪ್ರತಿ ಒಂದು ಮಾಸದಲ್ಲಿ ಒಂದು ಸರ್ತಿ, ಒಂದು ತಿಂಗಳಲ್ಲಿ ಒಂದು ಸರ್ತಿ ಟ್ರೆಕ್ಕಿಂಗ್ ಹೋದಾಗ ಅಲ್ಲಿ ಹೋದಾಗೆಲ್ಲ ನಾವು Sanskrit ಹೇಳ್ಕೊಡೋದು, ಸಂಸ್ಕೃತದಲ್ಲಿ ಮಾತನಾಡೋದು, ಅಲ್ಲಿ ಏನು ನಡೀತಾ ಇದೆ ಅದನ್ನು ಸಂಸ್ಕೃತದಲ್ಲೇ ಹೇಳೋದು. ಇವಾಗ
ಹೇಗೆ ಕಮ್ಯುನಿಕೇಟ್ ಮಾಡಬಹುದು ಅನ್ನೋದನ್ನು ಹೇಳ್ಕೊಡೋದು.
ಹೇಗೆ ಕಮ್ಯುನಿಕೇಟ್ ಮಾಡ್ಬೋದು ಅನ್ನೋದು. ಇವಾಗ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡಿದ್ದೀವಿ ಅಂದರೆ ಅಲ್ಲಿ ಚೇಷ್ಟೆ ಅದು ಇದು ಅಂತೆಲ್ಲ ಮಾತನಾಡ್ತಾನೆ ಇರ್ತೀವಿ. ಸೊ ಇನ್ನೊಬ್ರು ಒಬ್ರಿಗೊಬ್ರ ಮೇಲೆ ಚೇಷ್ಟೆ ಮಾಡೋದು ಕೂಡ ನಾವು ಸಂಸ್ಕೃತದಲ್ಲೇ ಮಾಡ್ಬೋದಲ್ವಾ. ಸೊ ಆ ರೀತಿ ಒಂದು ರೂಢಿಯನ್ನು ಬೆಳೆಸ್ಕೊಂಡು ಬಂದ್ವಿ. ಅದೇ ರೀತಿ ರನ್ನರ್ಸ್ ಕ್ಲಬ್ ಅಂತಲೂ ಇದೆ. ಅದೇ ರೀತಿ ಇವಾಗ ಸಿನಿಮಾ ಕೂಡ ನಾವು ಇವಾಗ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದು ಸಂಸ್ಕೃತದಲ್ಲಿ ಒಂದು ಸಿನಿಮಾ ಮಾಡಿದ್ದೀವಿ, ಅದು ಕೂಡ ರಿಲೀಸ್ ಆಗೋದಿದೆ, ಮಿತ್ರಮ್ ಅಂತ. ಸೊ ಆನಂತರ ಸಂಸ್ಕೃತದಲ್ಲಿ ಹಾಡು ಹಾಡೋದು, ಇವಾಗ ಆಲ್ರೆಡಿ ಪಾಪ್ಯುಲರ್ ಇರುವಂಥ ಸಾಂಗ್ಸ್ ಎಲ್ಲ ತೊಗೊಂಡು ನಾವು ಟ್ರಾನ್ಸ್ಲೇಟ್ ಮಾಡಿದ್ವಿ.
ಹ್ಮ್. ಹ್ಮ್.
ಸೊ ಅದನ್ನು ಸೋಷಿಯಲ್ ಮೀಡಿಯಲ್ಲಿ ಹಾಕ್ತಾ ಇದ್ದೀವಿ. ಸೊ ಅದರಿಂದ ತುಂಬ ಜನ ಅದೇ ಹಾಡನ್ನು ಹೋಗಿ ಅವ್ರ ಕಾಲೇಜಲ್ಲಿ ಹಾಡ್ತಾ ಇದ್ದಾರೆ, ಸ್ಕೂಲಲ್ಲಿ ಹಾಡ್ತಾ ಇದ್ದಾರೆ.
ಹಾಂ.
ಸೊ ಈ ರೀತಿ ಅವರು ಪ್ರಭಾವಿತರಾಗ್ತಾ ಇದ್ದಾರೆ.
ಅಂದರೆ ಈ ಅಕ್ಷರಂ ಅನ್ನುವಂಥ ಏನು ಸಂಸ್ಥೆ ಇದೆ, ಅವರು ಹಿಂದೆ ಈ ಶಿಬಿರಗಳನ್ನು ಮಾಡ್ತಾಯಿದ್ರು, Sanskrit ಶಿಬಿರಗಳನ್ನು, ಮನೆ ಮನೆಗೂ Sanskrit ತಲುಪಿಸೋದು.
ಹೌದು. ಹ್ಞೂ ಹ್ಞೂ. ಹೌದು. ಹೌದು ಹೌದು.
ಆ ಒಂದು ರಸ್ತೆಯಲ್ಲಿ ಇರುವಂಥ ಆ ಒಂದು ಮನೆಯನ್ನು ಗುರುತಿಸ್ಕೊಂಡು ಆ ಮನೆಗೆ ಆ ರಸ್ತೆಯಲ್ಲಿ ಯಾರ್ಯಾರು ಇದ್ದಾರೋ ವಾಸಿಗಳು ಅವರೆಲ್ಲ ಅಲ್ಲಿಗೆ ಬಂದು ಸಂಸ್ಕೃತವನ್ನು ಕಲಿಯುವಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ರು.
ಹೌದು. ಹೌದು ಹೌದು.
ಈಗ ಯಾರಿಗೂ ಯಾರ ಮನೆಗೂ ಹೋಗೋದಕ್ಕೆ ಸಮಯ ಅಭಾವ ಇರೋದ್ರಿಂದ ಈಗ ಏನು ಮಾಡ್ತಿದ್ದಾರೆ ಅಂದರೆ ಮೊಬೈಲ್ ಮೂಲಕ ಪ್ರತಿದಿನ ಒಂದೊಂದು ಪದವನ್ನು ಕಲಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಹೌದು ಹೌದು. ಹೌದು ಹೌದು.
ಈ ರೀತಿ Sanskrit ಪ್ರತಿದಿನ ನಮ್ಮ ಜೊತೆಗಿದ್ದಾಗ ಅಷ್ಟೇ ನಮಗೆ ಮನಸ್ಸಿಗೆ ಬರೋದಾ ಅಥವಾ ವಾರಾಂತ್ಯನೂ
ಹಾಂ, ಹೌದು.
ಪರವಾಗಿಲ್ಲ?
ಸೊ ಇವಾಗ ನಾವು ಹೇಗೆ ಮಾಡಿದ್ವಿ ಅಂತ ಹೇಳಿದ್ರೆ, ಆನ್ಲೈನ್ ಕೂಡ ನಾವು ಶುರು ಮಾಡ್ಕೊಂಡ್ವಿ.
ಹ್ಞೂ.
ಸೊ ಆನ್ಲೈನಲ್ಲಿ ಕೂಡ ಸಿಕ್ಕಾಪಟ್ಟೆ ಆಸ್ಟ್ರೇಲಿಯಾ, ಮಯಾಮಿ, ಕ್ಯಾಲಿಫೋರ್ನಿಯಾ ಈ ರೀತಿ ತುಂಬ ದೇಶಗಳಿಂದ ನಮಗೆ ಸ್ಟೂಡೆಂಟ್ಸ್ ಕೂಡ ಇವಾಗಲೂ ಇದ್ದಾರೆ. ಸೊ ಅವಾಗ ಏನಾಗುತ್ತೆ, ಪ್ರತಿನಿತ್ಯ ನಾವು 8ರಿಂದ 8:30 ಅಂತ ಕ್ಲಾಸ್ ಇದೆ, Sanskrit ಕ್ಲಾಸು. Sanskrit ಕ್ಲಾಸಲ್ಲಿ ಎಲ್ಲ ಹೇಳ್ಕೊಡೋಷ್ಟು ಹೇಳ್ಕೊಡ್ತೀವಿ. ಅವರು ಕೂಡ ಎಲ್ಲ ರಿಪೀಟ್ ಮಾಡ್ತಾರೆ, ಆಮೇಲೆ ಅವ್ರದ್ದೇ ಆದಂಥ ಸೆಂಟೆನ್ಸ್ಗಳೆಲ್ಲ ಹೇಳ್ತಾರೆ. ಆದರೆ ಅದಾದಮೇಲೆ ಏನು, ಕ್ಲಾಸ್ ಆದಮೇಲೆ ಏನು, ಅದಕ್ಕೋಸ್ಕರನೇ ಈ ಕಮ್ಯುನಿಟಿ ಅನ್ನೋದು ಅಲ್ಲಿ ಅದ್ರ ಪಾತ್ರ ಅಲ್ಲಿ ತುಂಬ ಮುಖ್ಯ ಆಗುತ್ತೆ. ಇವಾಗ ಅವ್ರು Sanskrit ಮಾತನಾಡಬೇಕಂದ್ರೆ ಆ ಟೀಚರೇ ಅಲ್ಲಿರಬೇಕು ಅಂತಿಲ್ಲ, ಅವ್ರವ್ರು ಆಲ್ರೆಡಿ ಫ್ರೆಂಡ್ಸ್ ಆಗಿರ್ತಾರೆ. ಸೊ ನಾವು ಟಾಸ್ಕ್ಸ್ ಕೂಡ ಅದೇ ರೀತಿ ಕೊಟ್ಟಿರ್ತೀವಿ. ಇವತ್ತು ನಿಮ್ಮ ಟಾಸ್ಕ್ ಏನು ಅಂದರೆ ವಾಟ್ಸಾಪ್ ಮೆಸೇಜಸ್ ಎಲ್ಲ ನೀವು ಸಂಸ್ಕೃತದಲ್ಲಿ ಮಾಡಬೇಕು.
ಹ್ಞೂ
ಇವರು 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 ಅಂತ ಫ್ರೆಂಡ್ಸ್ ನಾವು ಕೊಟ್ಟಿರ್ತೀವಿ. ಇವರು ನಿಮಗೆ ಈ ವೀಕು Sanskrit ಫ್ರೆಂಡ್, ಇವ್ರ ಜೊತೆ ನೀವು ಪ್ರತಿದಿನ ಸಂಸ್ಕೃತದಲ್ಲಿ ವಾಟ್ಸಾಪ್ ಮಾಡಬೇಕು, ಅವ್ರೇನೇನು ಮಾಡ್ತಿದ್ದಾರೆ ಅದನ್ನೆಲ್ಲ ಒಂದು 5-10 ನಿಮಿಷ ಕೂತ್ಕೊಂಡು ಕಾಲಲ್ಲಿ ಮಾತಾಡಬೇಕು. ಆಮೇಲೆ ಅವ್ರ ಜೊತೆ ನೀವು ವ್ಲಾಗ್ ಮಾಡಬೇಕು, ಇನ್ಸ್ಟಾಗ್ರಾಮ್ ರೀಲ್ ಮಾಡಬೇಕು. ಈ ರೀತಿ ಒಂದು ಆ್ಯಕ್ಟಿವಿಟಿ ಕೊಟ್ಟಾಗ so they are connected with that person. ಆ ಒಂದು
ಇದು ಎಲ್ಲೂ ಒಂದು ರೀತಿ ಬಂಧ ಅಂತ ಅನ್ಸಲ್ವಾ?
ಯಾವ ರೀತಿ ಯಾವುದು?
ಅಂದರೆ ಈಗ ನಾನು ಈಗ ತಾನೇ ಕಲಿತಾ ಇದ್ದೀನಿ ಈ ಭಾಷೆನ.
ಹಾಂ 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 ಹಾಂ
ಈ ಭಾಷೆಯಲ್ಲಿ ಈಗ ನಾನು ಏನೋ ಒಂದು ಟೆಕ್ಸ್ಟ್ ಟೈಪ್ ಮಾಡಬೇಕು ಅಂತಂದರೆ ಕಷ್ಟ ಸಾಧ್ಯ ಅನ್ನೋವಂಥದ್ದು, ಅಯ್ಯೋ ಇದು ಎಲ್ಲೋ ಬಂದು ನಾನು ಈ ಥರ ಒತ್ತಡಕ್ಕೆ ಸಿಕ್ಕಾಕೊಂಡ್ಬಿಟ್ನೇನೋ, ಇರೋ ಒತ್ತಡಗಳ ಮಧ್ಯೆ ಇನ್ನೊಂದು ಒತ್ತಡ ಬಂತೇನೋ ಅಂತ ಹೇಳಿ ಬೇಡ ಅಂತ ಬಿಟ್ಬಿಡೋ ಅಂಥದ್ದು ಏನಾದರೂ ಕಂಡಿದ್ಯಾ?
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಇಲ್ಲ ಇಲ್ಲ, ಆ ಅನುಭವಕ್ಕೆ ನೀವು ಕೇಳಿದಾಗ ಅಲ್ಲೇ ಅವರು ಇನ್ನೊಬ್ರಿಗೆ ಕೇಳ್ತಾರೆ, ಈ ಪದಕ್ಕೆ ಏನಿರ್ಬೋದು ಅಂತ.
ಹ್ಞೂ ಹ್ಞೂ
ಆವಾಗ ಅವರು ಇನ್ನೊಬ್ರಿಗೆ ಕೇಳ್ತಾರೆ. ಅದೇ ರೀತಿ ಇವಾಗ ಆನ್ಲೈನಲ್ಲೂ ಕೂಡ ಸರ್ಚ್ ಮಾಡಿ ಅವರವರೇ ವಾಕ್ಯಗಳನ್ನೆಲ್ಲ ಬರೀತಾರೆ. ಸೊ ಹಾಗಾಗಿ ಇವಾಗ ಆ್ಯಕ್ಚುಲಿ ಕಲಿಬೇಕು ಅನ್ನೋದು ಕಲ್ತ್ಬಿಡ್ತಾರೆ, ಬಟ್ ಮುಂದೆ ಏನು ಮಾಡೋದು, ಯಾರ ಜೊತೆ ಮಾತನಾಡೋದು ಅನ್ನೋದ್ರಲ್ಲೇ ಗ್ಯಾಪ್ ಇದೆ ಅವರಿಗೆ. ಸೊ ಅವ್ರು ಯಾರಾದರೂ ಈ ಥರ ಸಿಕ್ಕ ಮೇಲೆ ಅವ್ರ ಜೊತೆ ನಾನು ಓ Sanskrit ಇವಾಗ ಮಾತನಾಡ್ಬೋದು ಇವ್ರ ಜೊತೆ ಅನ್ನೋದು ಆ ಒಂದು ಕುತೂಹಲ ಹುಟ್ಟಾಕೊಂಡಿದೆ. ಇವಾಗ ಯಾವ ಯಾವ ರೀತಿ ಅಂದರೆ ಡಾನ್ಸ್ ಕ್ಲಾಸಿಗೆ ಹೋಗ್ಲಿಕ್ಕೆ ಒಬ್ಬ ಮಗುಗೆ ಡಾನ್ಸ್ ಕ್ಲಾಸಿಗೆ ಅವಳಿಗೆ ಇನ್ನೂ ಇಂಟ್ರೆಸ್ಟ್ ಬರಬೇಕಂದ್ರೆ ಅವಳು ಆ ಡಾನ್ಸ್ ಕ್ಲಾಸಲ್ಲಿ ಅವಳು ಫ್ರೆಂಡ್ಸ್ ಮಾಡ್ಕೊಂಡಿರ್ತಾಳೆ. ಇವತ್ತು ನನ್ನ ಫ್ರೆಂಡ್ ಬಂದಿದ್ಲು, ಅವಳು ಇದನ್ನು ನನಗೆ ಹೇಳ್ಕೊಟ್ಲು, ಆ ಶ್ಲೋಕ ಇತ್ತು ಇವತ್ತು ಭರತನಾಟ್ಯಂ ಕ್ಲಾಸಲ್ಲಿ, ಅಥವಾ ಇವತ್ತು ನನ್ನ ಫ್ರೆಂಡ್ ಬರಲೇ ಇಲ್ಲ ಅವಳು, ಇವತ್ತು ಅವಳಿಗೇನೋ ಜ್ವರ ಅಂತೆ, ಅದಕ್ಕೆ ನಂಗೆ ಡಾನ್ಸ್ ಕ್ಲಾಸಲ್ಲಿ ಬೋರ್ ಆಯಿತು ಅಂದರೆ ಅದು ಒಂದು ಫ್ರೆಂಡ್ಸ್ ಇದ್ದಾಗ ಅದೊಂದು ಕುತೂಹಲನೇ ಬೇರೆ, ಒಂದೇನೋ ಒಂದು ಮಾಡಲಿಕ್ಕೆ. ಸೊ
ನೀವು ಡ್ಯಾನ್ಸ್ ಅಂತ ಅಂದ್ಕೂಡಲೇ ನನಗೆ ಒಂದು ನೆನಪಿಗೆ ಬರುತ್ತೆ.
ಹ್ಞೂ ಹ್ಞೂ
ಈಗ ಭರತನಾಟ್ಯದ ಮೂಲ ಸೂತ್ರಗಳೇನಿದೆ ಅದು ಎಲ್ಲನೂ ಇರೋದು ಸಂಸ್ಕೃತದಲ್ಲೇ.
ಹೌದು ಹೌದು
ಬಹುಶಃ ಒಂದು ಹೈಯರ್ ಲೆವೆಲ್ಗೆ ಹೋಗ್ತಾ ಇದ್ದಾಗೆ ಸೀನಿಯರು, ವಿದ್ವತ್ತು, ಪ್ರೀ ವಿದ್ವತ್ ಲೆವೆಲ್ಗಳಿಗೆ ಹೋದಂಥ ಎಷ್ಟೋ ಜನ ನೃತ್ಯಪಟುಗಳು ಅವರು ಓದಬೇಕಾಗಿರೋ ಗ್ರಂಥಗಳೇ Sanskrit ಗ್ರಂಥಗಳನ್ನು ಓದಬೇಕು, ಆ ಸೂತ್ರಗಳನ್ನು ತಿಳ್ಕೊಳ್ಬೇಕು, ಅಭಿನಯದ ಮೂಲ ಇದೆಲ್ಲ ತಿಳ್ಕೊಬೇಕು ಅಂತಂದರೆ.
ಖಂಡಿತ. ಹ್ಞೂ ಹ್ಞೂ ಹೌದು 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 ಹೌದು. ನಾಟ್ಯಶಾಸ್ತ್ರದಲ್ಲೆಲ್ಲ ಅವ್ರಿಗಿದ್ದೇ ಇರುತ್ತೆ. ಪ್ರತಿಯೊಂದು ಶುರುವಾಗಿಂದನೂ ಅವ್ರದ್ದು ಥಿಯರಿಟಿಕಲ್ ಏನೇನಿದೆ ಅದೆಲ್ಲ ಕೂಡ ಮೊದಲು ಶ್ಲೋಕಗಳಿಂದನೇ ಶುರು ಆಗುತ್ತೆ ಅವ್ರದ್ದೆಲ್ಲ.
ಇಲ್ಲಿ ನನಗೆ ಕಾಡುವಂಥ ಒಂದು ಅಂಶ ಅಂತಂದರೆ ಸಂಸ್ಕೃತಕ್ಕೆ ದೇವಭಾಷೆ ಅನ್ನೋದು ಜೊತೆಗೆ ವೇದ ಭಾಷೆ ಅನ್ನೋವಂಥದ್ದು, ಈ ಒಂದು ಟ್ಯಾಗ್ ಏನು ಅಂಟ್ಕೊಳ್ತು, ಎಲ್ಲೋ ಒಂದು ಕಡೆ ಸಂಸ್ಕೃತದ ಹಿನ್ನಡೆಗೆ ಇದು ಕಾರಣ ಆಯಿತಾ ಅಂತ.
ಹ್ಞೂ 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 ಸೊ ದೇವಭಾಷೆ ಜೊತೆಗೆ ಅದು ನನ್ನ ಭಾಷೆ ಅಂತ ಹೇಳ್ಕೊಳ್ಳೋರು ತುಂಬ ಕಡಿಮೆ ಆಗ್ತಾ ಬಂದರು. ಅಥವಾ ನನ್ನ ಭಾಷೆ ಅಂತ ತಿಳ್ಕೊಂಡವರು ಕೂಡ ಅವ್ರವ್ರಿಗೆ ಅದು ಅಧ್ಯಯನಕ್ಕೆ ನಾನು ಸೀಮಿತ ಮಾಡ್ಕೊಳ್ತೀನಿ ಈ ಭಾಷೆಯನ್ನು, ಅದನ್ನು ನಾನು ಮತ್ತೆ ಎಲ್ಲೂ ಬೇರೆ ಕಡೆ ಪ್ರಯೋಗಿಸೋದಿಲ್ಲ, ಅದೊಂದು ಮಡಿಯನ್ನು ಮಾಡೋಕ್ಕೆ ಶುರು ಮಾಡಿದ್ರು ಕೆಲವೊಬ್ಬರು. ಆದರೆ ತುಂಬ ಜನ ಕೂಡ ಅದನ್ನು ನನ್ನ ಭಾಷೆ ಅಂತ ಇವಾಗ ಸ್ವೀಕಾರ ಮಾಡ್ತಿದ್ದಾರೆ. ಬರೀ ದೇವಭಾಷೆ ಅಷ್ಟೇ ಅಲ್ಲ, ಇದನ್ನು ನಾನು ನನ್ನ ಭಾಷೆ ಅಂತ ನಾನು ಪ್ರೀತಿಸಿದಾಗ ಅದು ಇನ್ನೂ ಸರಳ ಆಗ್ತಾ ಹೋಗ್ತಾ ಇದೆ ಅವರಿಗೆ.
ಯಾಕೆಂದರೆ ನಮ್ಮ ದೇಶದ ಹಲವು ಭಾಷೆಗಳೇನಿದೆ ಅದಕ್ಕೆಲ್ಲ ಆಕರ, ಮೂಲ ಆಕರ ಅಂತಂದಾಗ Sanskrit ಅಂತಲೇ ಹೇಳಬಹುದು.
ಹ್ಞೂ. ಹೌದು ಹೌದು
ಎಷ್ಟೋ ಪದಗಳು ಸಂಸ್ಕೃತದಿಂದನೇ ಹುಟ್ಕೊಂಡಂಥದ್ದು. ಈಗ ಸಂಸ್ಕೃತವನ್ನು ತನ್ನ ರಾಜ್ಯದ ಒಂದು ಭಾಷೆಯನ್ನಾಗಿ ಗುರುತಿಸಿದಂಥ ರಾಜ್ಯ ಕೂಡ ನಮ್ಮ ದೇಶದಲ್ಲಿದೆ, ಉತ್ತರಾಖಂಡ.
ಹೌದು
ಆನಂತರ ಹಿಮಾಚಲ್ ಪ್ರದೇಶ್ ಕೂಡ ಅಫಿಷಿಯಲ್ ಲ್ಯಾಂಗ್ವೇಜ್ ಅಂತ ಹೇಳಿ ತೀರ್ಮಾನ ತೆಗೆದುಕೊಳ್ತು.
ಹೌದು ಹೌದು ಹೌದು.
ಆ ಒಂದು ಹಂತದಲ್ಲಿ ನೋಡಿದಾಗ ಅಲ್ಲಿ ಅವರು ದೇವಭೂಮಿ ಅಂತ ಹೇಳೋದನ್ನು ನಾವು ನೋಡ್ತೀವಿ ಉತ್ತರಾಖಂಡದಲ್ಲಿ.
ಹ್ಞೂ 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 ಹ್ಞೂ.
ಅವರ ರಾಷ್ಟ್ರವನ್ನು ಅವರು ದೇವಭೂಮಿ ಅಂತಲೇ ಹೇಳ್ತಾರೆ. ಅಂದರೆ ಸಂಸ್ಕೃತವಾಗೇ ಬಳಸ್ತಾ ಹೋಗ್ತಾರೆ.
ಹೌದು. ಹ್ಞೂ ಹ್ಞೂ.
ಅದು ಕೆಳಗಡೆ ದಕ್ಷಿಣದ ಕಡೆಗೆ ಬರ್ತಾ ಬರ್ತಾ ಅದು Sanskrit ಡೈಲ್ಯೂಟ್ ಆಯ್ತಾ ಅಂತ ಹೇಳ್ತೀರಾ ಹೇಗೆ?
ಹೌದು. ಇವಾಗ ದ್ರಾವಿಡ ಭಾಷೆಗಳಲ್ಲಿ ಸಂಸ್ಕೃತದ ಇನ್ಫ್ಲೂಯೆನ್ಸ್ ಇದೆ ಅನ್ನೋದು ನಾನು ಕೂಡ ಒಪ್ಕೊಳ್ತೀನಿ. ಉದಾಹರಣೆ ಕೊಡೋದಾದರೆ, ಇವಾಗ ಬಾಗಿಲು ಅನ್ನೋದು ಒಂದು ದ್ರಾವಿಡ ಭಾಷೆ. ಆದರೆ ಅದನ್ನು ನಾವು ತೀರಾ ಅಫಿಷಿಯಲ್ ಆಗಿ ಯೂಸ್ ಮಾಡಬೇಕು ಅಂದರೆ ದ್ವಾರ ಅಂತ ಯೂಸ್ ಮಾಡ್ತೀವಿ. ಯಾವುದೋ ಒಂದು ಕವನದಲ್ಲಿ ಬರೆಯೋದಾಗಲಿ, ಕಥೆಯಲ್ಲಿ ಬರೆಯೋದಾಗಲಿ, ಆರ್ಟಿಕಲಲ್ಲಿ ಬರಿಬೇಕಾದ್ರೆ ನಾನು ಬಾಗಿಲು ತೆರೆದು ಬಂದೆ ಅನ್ನೋದು ಕನ್ನಡದಲ್ಲಿ ಎಷ್ಟು ಮಧುರವಾಗಿದೆ.
ಹೌದು ಹೌದು.
ಅದೇ ನಾವು Sanskrit ಇನ್ಫ್ಲೂಯೆನ್ಸ್ ಹಾಕಿದಾಗ ಕನ್ನಡದಲ್ಲಿ ದ್ವಾರವನ್ನು ಉದ್ಘಾಟಿಸಿ ಬಂದನು ಅಂತ ಹೇಳಿದ್ರು ಅದೊಂದು ಗೊತ್ತಾಗುತ್ತೆ, ಅಲ್ಲೆಲ್ಲೋ ಒಂದು ಕಡೆ ಇನ್ಫ್ಲೂಯೆನ್ಸ್ ಆಗಿದೆ, ಕನ್ನಡದ ಎಸೆನ್ಸ್ ಅಲ್ಲಿ ಹೋಗಿದೆ ಅಂತ.
<laughs>
ಸೊ ಹಾಗಾಗಿ ಅದನ್ನು ನಾನು ಕೂಡ ಒಪ್ಕೊಳ್ತೀನಿ. ದ್ರಾವಿಡ ಭಾಷೆಗಳದ್ದು ಒಂದೇನು ಪ್ಯೂರಿಟಿ ಇದೆ, ಅದು ನಾವು ಉಳಿಸ್ಕೊಳ್ಳೇಬೇಕು. ಬಟ್ ಸಂಸ್ಕೃತದ ಬಗ್ಗೆ ಅದೇನು ಬೇರೆ ಥರ ಭಾವನೆ ಏನು ಬರ್ತಾ ಇದೆ, ಅದು ಒಂದು ಫಾರಿನ್ ಲ್ಯಾಂಗ್ವೇಜು, ಅದು ನಮ್ಮ ಭಾಷೆ ಅಲ್ಲ, ಭಾರತದ ಭಾಷೆ ಅಲ್ಲ ಅನ್ನೋ ಒಂದು ಗ್ರೂಪ್ ಕೂಡ ಇದೆ, ಒಂದು ಗುಂಪು ಅಂತಲೇ ಹೇಳ್ಬೋದು. ಆದರೆ ಅದಕ್ಕೆ ಕಡೆ ಪ್ರೀತಿ ಒಲವು ತೋರಿಸುವಂಥ ಗ್ರೂಪ್ ಇನ್ನೂ ಜಾಸ್ತಿ ಇದೆ ಅಂತ ನಾನು ಹೇಳ್ಬೋದು.
ಅಂದರೆ ಯಾವುದೇ ಒಂದು ವ್ಯಕ್ತಿಯನ್ನಾಗಲಿ ಒಂದು ವಿಷಯವನ್ನಾಗಲಿ ನಾವು ತಗೊಂಡಾಗ ಅಲ್ಲಿ ಒಂದು ಪ್ಲಸ್ ಸಕಾರಾತ್ಮಕತೆ, ಇನ್ನೊಂದು ನಕಾರಾತ್ಮಕ ಇದ್ದೇ ಇರುತ್ತೆ.
ಖಂಡಿತ.
ಅದು ಇದ್ರೇ ಅದನ್ನು ಜೀವನ ಅಂತ ಗುರ್ತಿಸೋಕ್ಕೆ ಸಾಧ್ಯ.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ. ಖಂಡಿತ. ಹೌದೌದು
ಸೊ ಎಲ್ಲಿ ಪಾಸಿಟಿವಿಟಿ, ಸಕಾರಾತ್ಮಕತೆ ಜಾಸ್ತಿ ಇದೆಯೋ ಅದನ್ನು ಬಳಸೋದು ಒಳ್ಳೆಯದು ಅಂತಂದಾಗ, ಸಂಸ್ಕೃತದ ಕಡೆಗೆ ಒಲವು ಹೆಚ್ಚಾಗಿದೆ ಅಂತಂದಾಗ ಬಹುಶಃ ನಕಾರಾತ್ಮಕ ಶಕ್ತಿಗಳನ್ನು ಹಿಂದಕ್ಕೆ ಬಿಟ್ಟು ನಾವು ಹೆಜ್ಜೆ ಹಾಕ್ಕೊಂಡು ಮುಂದಕ್ಕೆ ಹೋಗ್ಬಹುದೇನೋ ಅಂತ ಅನಿಸುತ್ತೆ.
ಹೌದೌದು. ಹಾಂ. ಖಂಡಿತ ಖಂಡಿತ ಖಂಡಿತ.
ಹ್ಞೂ
ಹೌದು. ಇವಾಗ ಹೇಗೆ ಯಾವುದೋ ಒಂದು ನಟನ ಬಗ್ಗೆ, ನಟಿಯ ಬಗ್ಗೆ ಫ್ಯಾನ್ ಫಾಲೋಯಿಂಗ್ ಇರುತ್ತೆ, ಅದೇ ರೀತಿ ಅವ್ರನ್ನ ಹೀಯಾಳಿಸೋರು ತುಂಬ ಇರ್ತಾರೆ.
ನಿಜ.
ಆದರೆ ಆ ನಟನಿಗೆ, ಆ ನಟಿಗೆ ಅದು ಅಷ್ಟು ಇನ್ಫ್ಲುಯೆನ್ಸ್ ಆಗೋದಿಲ್ಲ. ಆಮೇಲೆ Sanskrit ಅಂತ ಹೇಳಿದಾಗೂ ಕೂಡ ನಾನು ಎಷ್ಟು ಅದನ್ನು ಆರಾಧಿಸಿದ್ರು, ಎಷ್ಟು ಅದನ್ನು ತೆಗಲಿಸಿ ನೋಡಿದರೂ ಕೂಡ Sanskrit ಸಂಸ್ಕೃತವಾಗೇ ಉಳಿಯುತ್ತೆ. ಯಾವ ಭಾಷೆ ಆದರೂ ಕೂಡ ಹಾಗೆ. ಕನ್ನಡದ ಬಗ್ಗೆ ನನಗೆ ಒಲವು, ಅಭಿಮಾನ ಹೇಗೆ ಅಂತ ಹೇಳಿದರೆ, ಅದನ್ನು ನಾನು ಏನು ಮಾಡಿದರೂ ಕೂಡ ಅದ್ರದ್ದು ಮಹತ್ವ ಅದಲ್ಲೇ ಇರುತ್ತೆ. ಸೊ ಹಾಗಾಗಿ ಅದ್ರ ಪಾವಿತ್ರ್ಯನೇ ಬೇರೆ, ಅದ್ರ ಒಂದು ಸೌಂದರ್ಯನೇ ಬೇರೆ ಅಂತ ಹೇಳ್ಬೋದು.
ಮತ್ತು ಭಾಷೆಗಳ ತಾಯಿ ಅಂತಂದಾಗ ಆ ತಾಯಿಯನ್ನು ನಾವು ಗೌರವಿಸಿ ಆನಂತರ ಮಕ್ಕಳ ಕಡೆ ಗಮನ ಹರಿಸಿದಾಗ ಬಹುಶಃ ತಾಯಿಗೆ ನಾವು ವಿಶೇಷವಾದ ಸ್ಥಾನ ಕೊಡ್ತೀವಿ.
ಹೌದು,
ಎಷ್ಟು ಜನ ಇದ್ದರೂ ತಾಯಿಯ ಸ್ಥಾನನೇ ಬೇರೆ.
ಖಂಡಿತ
ಸೊ ನಮ್ಮ ತಾಯಿನಾಡು, ನಮ್ಮ ಭಾರತ ದೇಶದ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಸಹಾಯಕವಾಗುವಂಥ ತಾಯಿ ಭಾಷೆ ಇದು ನಮ್ಮ Sanskrit ಅಂತ ಹೇಳ್ಬೋದು.
ಖಂಡಿತ, ಹೌದು, ಖಂಡಿತ, ಹೌದು ಹೌದು ಹೌದು,
ಈ ನಮ್ಮ ಸಂಭಾಷಣೆಯನ್ನು ಬಹುಶಃ ಕೊನೆ ಮಾಡೋ ಹಂತಕ್ಕೆ ಮುಂಚೆ ಮತ್ತೆ ಅದೇ ವಿಷಯಕ್ಕೆ ಬರ್ತೀನಿ ನಾನು.
ಹಾಂ ಹಾಂ, ಖಂಡಿತ,
ಸುಲಭ ಕಲಿಕೆ, ಸಂಸ್ಕೃತದ ಸುಲಭ ಕಲಿಕೆಗೆ ಮಾರ್ಗಗಳನ್ನು ಒಂದಿಷ್ಟು ಅನುಸರಿಸಬಹುದು ನಮ್ಮ ಕೇಳುಗರು ಅಂತಂದರೆ.
ಹಾಂ, ಹೌದು, ಖಂಡಿತ. ಸುಲಭ Sanskrit ಅಂತ ಹೇಳಿದ ತಕ್ಷಣ ಒಂದು ನಾವು Sanskrit ಎಲ್ಲಿ ವಾತಾವರಣ ಇದೆ ಅದನ್ನು ನಾವು ಹುಡ್ಕೊಂಡು ಹೋಗೋದಾಗಲಿ, ಅಥವಾ ಅದು ಎಲ್ಲಿ ನಮಗೆ ಅವಕಾಶ ಸಿಗ್ತಾ ಇದೆ ಅಲ್ಲಿ ನಾವು ಶುರು ಮಾಡೋದೇನಿದೆ ಅಲ್ಲ ಅದನ್ನು ಮಾಡ್ಕೊಳ್ಬೇಕು. Sanskrit ಮಾತನಾಡುವಂಥ ಫ್ರೆಂಡ್ಸನ್ನು ನಾವು ಆನ್ಲೈನಲ್ಲಿ ಅಥವಾ ಎಲ್ಲಾದರೂ ತುಂಬ ಕಮ್ಯುನಿಟೀಸ್ ಇದೆ ಇವಾಗ, ಸೊ ಅದನ್ನು ನಾವು ಹುಡ್ಕೊಂಡು ಹೋಗೋದಾಗಲಿ, ನಾವು ಕೂಡ ಆನ್ಲೈನಲ್ಲಿ ಕ್ಲಾಸಸ್ ನಡೆಸ್ತಾನೇ ಇದ್ದೀವಿ. ಸೊ ಹಾಗಾಗಿ ಆ ಒಂದು ಟಚ್ಚಲ್ಲಿರೋದೇನಿದೆ ಅಲ್ಲ ಅದು ತುಂಬ ಮುಖ್ಯ ಆಗುತ್ತೆ. ಸಂಸ್ಕೃತನ ಒಂದು ಸಬ್ಜೆಕ್ಟ್ ಅಂತ ನೋಡದೆ ಒಂದು ಭಾಷೆ ಅಂತ ನೋಡಿ ಸಂಸ್ಕೃತವನ್ನು ಜೀವಿಸೋದೇನಿದೆ ಅಲ್ಲ, ಪ್ರತಿ ದಿನದಲ್ಲೂ ನಾನು ಸಂಸ್ಕೃತವನ್ನು ಮಾತನಾಡೋದಲ್ಲ, ಅದನ್ನು ಜೀವಿಸಬೇಕು. ಇವಾಗ ಯಾವುದೇ ಭಾಷೆ ಆಗಲಿ, ಇನ್ನೊಂದು ಐಡಿಯಾ ನೋಡೋದಾದರೆ ಹೇಗೆ ಕಲಿತೀವಿ ನಾವು? ಯಾವತ್ತೂ ಕೂಡ ನಾನಂತೂ ಯಾವುದೇ ಭಾಷೆಯನ್ನು ಈ 30 ದಿನಗಳಲ್ಲಿ ತೆಲುಗು ಕಲೀರಿ ಅನ್ನೋ ಪುಸ್ತಕವನ್ನು ತಗೊಂಡು ನಾನು ತೆಲುಗು ಕಲ್ತಿಲ್ಲ. ನನ್ನ ಫ್ರೆಂಡ್ಸ್ ತುಂಬ ಜನ ತೆಲುಗು ಮಾತನಾಡ್ತಿರ್ತಾರೆ, ಅಲ್ಲಲ್ಲಲ್ಲಿ ಆ ಪದಗಳನ್ನು ತಗೊಂಡು ನಾನು ಕಲ್ತಿದ್ದೇ ಇದೆ. ಅದೇ ರೀತಿ ಇವಾಗಲೂ ಕೂಡ ಬೆಂಗಳೂರಂಥ ಊರಲ್ಲಿ ಯಾವುದೇ ಆಫೀಸಿಗೆ ಹೋಗಿ ಅಲ್ಲಿ ಮಲಯಾಳೀಸು ಇರ್ತಾರೆ, ತೆಲುಗು ಅವರು ಇರ್ತಾರೆ, ತುಂಬ ಉತ್ತರ ಭಾರತದವರು ಇರ್ತಾರೆ, ಈ ಕಡೆ ಕನ್ನಡದವರು ಇರ್ತಾರೆ, ತಮಿಳ್ನವರು ಇರ್ತಾರೆ. ಹಾಗಾಗಿ ಅವರವರು ಮಾತನಾಡೋದು ನೋಡಿನೇ ನಾವು ಎಷ್ಟೋ ಸರ್ತಿ ತಮಿಳ್ ಕಲ್ತ್ಬಿಟ್ಟಿದ್ದೀವಿ ಇವಾಗ ಆಲ್ರೆಡಿ.
ಹ್ಞೂ ಹ್ಞೂ
ತೆಲುಗು ಅಂತೂ ನಾವು ಕಲಿತಾನೇ ಇದ್ದೀವಿ.
ಮಲಯಾಳಂ ಕೂಡ ಅವ್ರವ್ರು ಮಾತನಾಡೋದೇ ಕೇಳಿ ನಾವು ಕಲ್ತ್ಬಿಡ್ತೀವಿ. ಸೊ ಅದೇ ರೀತಿ Sanskrit ಎಲ್ಲಿದೆ, ಯಾವ ವಾತಾವರಣದಲ್ಲಿ ಅವ್ರು ಮಾತನಾಡ್ತಿದ್ದಾರೆ, ಆ ರೀತಿ ಒಂದಿಷ್ಟು ಜನಗಳನ್ನು ನಾವು ಕಾಂಟ್ಯಾಕ್ಟಲ್ಲಿ ಇಟ್ಕೊಂಡು ಅವ್ರ ಜೊತೆ ಸಂಸ್ಕೃತವನ್ನು ಬೆಳೆಸ್ಕೊಳ್ಳೋದು ತುಂಬಾ ಸುಲಭ. ಸೊ ಯಾವುದೇ ಒಂದು ಬರೀ ಬರ್ಕೊಂಡು ಆ ಶಬ್ದ ರೂಪಗಳನ್ನು ಬರ್ಕೊಂಡು ಧಾತು ರೂಪಗಳನ್ನು ಅದಷ್ಟೇ ಅಲ್ಲದೆ ಶಾಲಾ ವಾತಾವರಣ ಖಂಡಿತ ಹಾಂ
ಶಾಲಾ ವಾತಾವರಣ, ಬಿಗುವಿನ ವಾತಾವರಣ ಇಲ್ಲದ ಹಾಗೆ ಸರಳವಾಗಿ ಸುಲಭವಾಗಿ ಸಿಗುವಂಥ ಸ್ನೇಹಮಯ ವಾತಾವರಣದಲ್ಲಿ Sanskrit ಕಲಿಯೋದು ಸುಲಭ.
ಕಲಿಬೇಕು. ಹೌದೌದು, ಖಂಡಿತ ಹೌದು. <laughs>
ಒಳ್ಳೆಯದು ಸಮಷ್ಟಿಯವರೇ, ಈ ಒಂದು ವಿಶ್ವ Sanskrit ದಿನದಂದು ಸಂಸ್ಕೃತದ ಸುಲಭ ಕಲಿಕೆ ಬಗ್ಗೆ ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ನಿಮ್ಮ ಒಂದು ಪ್ರಯತ್ನದ ಬಗ್ಗೆ ಕೂಡ ಸಾಕಷ್ಟು ವಿಷಯವನ್ನು ತಿಳಿಸ್ಕೊಟ್ಟಿದ್ದೀರಾ. ಭಾಗವಹಿಸಿದ ನಿಮಗೆ ಧನ್ಯವಾದಗಳು. ಹಾಗೆಯೇ ಮತ್ತೊಮ್ಮೆ ವಿಶ್ವ Sanskrit ದಿನದ ಶುಭಾಶಯಗಳು ವಿಶೇಷವಾಗಿ ನಿಮಗೆ.
ಧನ್ಯವಾದ. ಧನ್ಯವಾದಗಳು, ತುಂಬ ಖುಷಿಯಾಯಿತು. ನಮಸ್ತೆ.
ಕೇಳಿಗರೆ, ವಿಶ್ವ Sanskrit ದಿನದಂದು ಈ ವಿಶೇಷ ಸಂಚಿಕೆಯಲ್ಲಿ ನಮ್ಮ ಜೊತೆಯಾಗಿದ್ದವರು ಸಮಷ್ಟಿ ಗುಬ್ಬಿಯವರು. ಈ ಒಂದು ಕಾರ್ಯಕ್ರಮ ನಿಮಗೆ ಸ್ಫೂರ್ತಿದಾಯಕವಾಗಿತ್ತು ಅಂತ ಭಾವಿಸ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ನಮಸ್ಕಾರ.